ಹಳಿಯಾಳ್ ತಾಲೂಕಿನ ಇಂದಿರಾ ಕ್ಯಾಂಟೀನ್ನಲ್ಲಿ ಬಡವರ ಅನ್ನಕ್ಕೆ ಕನ್ನ ಹಾಕುತ್ತಿರುವ ಘಟನೆ ನಡೆದ ಬಗ್ಗೆ ವರದಿಯಾಗಿದೆ. ಕ್ಯಾಂಟೀನ್ ಸಿಬ್ಬಂದಿಗಳು ಬಡವರಿಗೆ ಆಹಾರ ನೀಡಲು ಹಣ ವಸೂಲಿ ಮಾಡುತ್ತಿರುವುದನ್ನು ಹಳಿಯಾಳ ತಾಲೂಕಿನ ಕರವೇ ಪದಾಧಿಕಾರಿಗಳು ಬಯಲಿಗೆಳೆದಿದ್ದಾರೆ. ಕೊರೋನಾ ಮಹಾಮಾರಿಯಿಂದ ತತ್ತರಿಸಿರುವ ಸಂದರ್ಭದಲ್ಲಿ ಕೊರೋನಾ ಸೋಂಕಿನ ನಿಯಂತ್ರಣಕ್ಕೆ ರಾಜ್ಯ ಸರ್ಕಾರ ಲಾಕ್ಡೌನ್ ಹೇರಿದೆ. ಲಾಕ್ಡೌನ್ ಸಂದರ್ಭದಲ್ಲಿ ಬಡವರು ಹಸಿವಿನಿಂದ ಬಳಲಬಾರದೆನ್ನುವ ಉದ್ದೇಶದಿಂದ ಇಂದಿರಾ ಕ್ಯಾಂಟೀನ್ನಲ್ಲಿ ಉಚಿತ ಆಹಾರ ನೀಡಲು ವ್ಯವಸ್ಥೆ ಮಾಡಿದೆ. ಆದರೆ ಹಳಿಯಾಳ ತಾಲೂಕಿನ ಇಂದಿರಾ ಕ್ಯಾಂಟೀನ್ ಸಿಬ್ಬಂದಿಗಳು ಹೇಸಿಗೆ ತರುವಂತ ಕೆಲಸವನ್ನು ಮಾಡಿದ್ದು, ಹಸಿವು ತಾಳಲಾರದೆ ಇಂದಿರಾ ಕ್ಯಾಂಟೀನ್ಗೆ ಬಂದ ವಯೋವೃದ್ಧನನ್ನು ಬಿಡದೆ ಊಟ ನೀಡಲು ಹಣ ವಸೂಲಿ ಮಾಡಿದ್ದಾರೆ. ಈ ಕುರಿತು ಮಾಹಿತಿ ಪಡೆದ ಕರವೇ ತಾಲೂಕಾಧ್ಯಕ್ಷ ಬಸವರಾಜ್ ಬಂಡಿಗೇರಿ, ಉಪಾಧ್ಯಕ್ಷ ಚಂದ್ರಕಾಂತ್ ದುರ್ವೆ, ವಿನೋದ್ ದೊಡ್ಡಮನಿ ಇವರುಗಳು ಇಂದಿರಾ ಕ್ಯಾಂಟೀನ್ಗೆ ಭೇಟಿ ನೀಡಿದಾಗ ಈ ಘಟನೆ ಬೆಳಕಿಗೆ ಬಂದಿದೆ. ಇಂದಿರಾ ಕ್ಯಾಂಟೀನಲ್ಲಿ ಸ್ವಚ್ಛತೆಯಂತೂ ಕಂಡು ಬಂದಿಲ್ಲ. ಜೊತೆಗೆ ಹಳಸಿದ ಆಹಾರವನ್ನು ಹಾಗೆಯೇ ಇಟ್ಟುಕೊಂಡಿದ್ದಾರೆ. ಕಡಿಮೆ ಪ್ರಮಾಣದ ಆಹಾರ ನೀಡುವ ಕಾಯಕದಲ್ಲಿ ಯಥೇಚ್ಛವಾಗಿ ಕ್ಯಾಂಟೀನ್ನಲ್ಲಿ ಮುಂದಿರಿಸು ಮುಂದುವರಿಸಿಕೊಂಡು ಬರಲಾಗಿದೆ ಎಂದು ಕರವೇ ಮುಖಂಡರು ಆರೋಪಿಸಿದ್ದಾರೆ. ಇಂದಿರಾ ಕ್ಯಾಂಟೀನ್ಗೆ ಭೇಟಿ ನೀಡಿದಾಗ ವಯೋವೃದ್ಧನಿಂದಲೂ ಹಣ ಪೀಕುತ್ತಿರುವುದನ್ನು ಕಂಡು ಕರವೇ ಮುಖಂಡರು ಕೆಂಡಾಮಂಡಲವಾಗಿ ಕ್ಯಾಂಟೀನ್ ಸಿಬ್ಬಂದಿಗಳನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ದೃಶ್ಯವನ್ನು ನೀವು ಗಮನಿಸಬಹುದು. ಈ ಕುರಿತು ಪ್ರತಿಕ್ರಿಯೆ ನೀಡಿರುವ ಮುಖಂಡರು, ತಾಲೂಕಾಡಳಿತ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕೆಂದು ಕರವೇ ಮುಖಂಡರು ಮತ್ತು ನಾಗರಿಕರು ಆಗ್ರಹಿಸಿದ್ದಾರೆ. D D L news, Manjunath Madar, Haliyal.
ಅಜ್ಜ
ಆರ್ಡರ್ ಐತಿ, ಓಕೆ, ಸ್ಟೇಟ್ ಗೌರ್ಮೆಂಟ್ ಇಂದ ಆರ್ಡರ್ ಐತಿ.
ಅವ್ರು ಕೇಳಿ ಸರ್.
ಅಂತದ್ರಲ್ಲಿ ಅವರು ದುಡ್ಡು ಇಸ್ಕೊಳ್ತಾ ಇದ್ದಾರೆ. ನಮ್ಮ ತಂದೆಯವ್ರು ದುಡ್ಡು ಕೊಡಕ್ ಹೋಗಿರೋದು, ದುಡ್ಡು ಹಂಗ ಕೊಡಕ್ ಹೋಗಿಲ್ಲ. ಅವ್ರು ಎಲ್ಲರ ಕಡೆ ದುಡ್ಡು ಇಸ್ಕೊಳ್ತಾ ಇದ್ದಾರೆ ಅನ್ಕೊಳ್ಳಿ. ಆಮೇಲೆ ಚಿಲ್ಲರ್ ಇಲ್ಲಪ್ಪ, ನನ್ ಹೊಟ್ಟೆ ತ್ರಾಸ ಆಗ್ತಾ ಇದೆ ಕೊಡು ಅಂತ ಅಂದ್ರೂ ಕೊಡ್ತಾ ಇಲ್ಲ. ಅಂತದ್ರಲ್ಲಿ ಅವರು ನೂರು ರೂಪಾಯಿ ನೋಟ್ ಅನ್ನ ತೆಗೆದುಕೊಂಡು ಇಟ್ಕೊಂಡಾರ ಅವ್ರು.
ಇಲ್ಲ ಅಣ್ಣ, ಇಲ್ಲ ಇಲ್ಲ ಅಣ್ಣ, ಇಲ್ಲ.
ಆಮೇಲೆ ಚೇಂಜ್ ಆದ್ರೂ ಕೊಡ್ಬೇಕಾ, ಓಕೆ, ಅದು ಇಲ್ಲ. ಆ ದುಡ್ಡು ವಾಪಸ್ ಕೊಡ್ಬೇಕಾ ಮಾನವೀಯತೆ ದೃಷ್ಟಿಯಿಂದ ಹೋಗುವಾಗ, ಅದು ಇಲ್ಲ. ಅಂದ್ರೆ ಮತ್ ಯಾವ ರೀತಿ ಉಳಿದಿರಂತ ಇದು ಗೌರ್ಮೆಂಟ್? ಆ ಅಂದ್ರೆ ಬಡವ್ರಿಗೆ ಸ್ವಲ್ಪ ಕಿಮ್ಮತ್ತ ಇಲ್ವಾ? ಸತ್ರ ಸಾಯಿಲ್ ಅಂತೇಳಿ ದುಡ್ಡಿನ ಇದ್ರ ಮೇಲೆ ಮಾಡ್ಬೇಕಂತ ಐತೆ ಹೇಳಿ ನೀವು. ಅದು ಅವರು ಯಾವತ್ತು ಇಂದಿರಾ ಕ್ಯಾಂಟೀನ್ ಕಾಲ್ ಇಡಂಗಿಲ್ಲ, ತಿಳಿತಾ?
ಅವ್ನು ಕೇಳಿ ದುಡ್ಡು ಇಸ್ಕೊಂಡ್ರೆ ಕೇಳಿ.
ಅವ್ರಿಗೆ ಹೊಟ್ಟೆ ತ್ರಾಸ ಆಗುವ ಒಂದು ಉದ್ದೇಶಕ್ಕ ಅವ್ರು ಬಂದಿರೋದು ಇಲ್ಲಿ. ಖರೆ ಹೇಳ್ಬೇಕಂತಂದ್ರೆ ಹಂಗೆ ಬರೋಂಗಿಲ್ಲ ಅವ್ರು ಇಂದಿರಾ ಕ್ಯಾಂಟೀನಿಗೆ. ಅವ್ರು ಡ್ರಿಂಕ್ ಮಾಡಿದ್ರೆ ಓಕೆ, ನಾ ಒಪ್ಕೋತೀನಿ. ಅವ್ರಿಗೆ ತ್ರಾಸ ಆದಾಗ ಅವ್ರಿಗೆ ಎಲ್ಲೂ ಏನೂ ಸಿಗ್ಲಿಲ್ಲ ಆಗಿದ್ದಕ್ಕೆ ಇಲ್ಲಿ ಇಂದಿರಾ ಕ್ಯಾಂಟೀನ್ ಬಂದಿದ್ದವ್ರು. ಆ ದುಡ್ಡಾದ್ರೂ ಅಟ್ಲೀಸ್ಟ್ ಕೊಡ್ಬೇಕಾಗಿತ್ತು, ಅದು ಕೊಡ್ಲಿಲ್ಲ ನೀವು.
ಯಾರು ಇಸ್ಕೊಂಡಾರ ನಂಗೆ ಗೊತ್ತಿಲ್ಲ ಅಣ್ಣ, ಇದು ನಂಗೆ ಗೊತ್ತಿಲ್ಲ. ದುಡ್ಡು ಯಾರು ಇಸ್ಕೊಂಡಾರ ಅವ್ರ ಹತ್ರ ಕೇಳಿ.
C C camera C C camera on ಮಾಡಿ ಗೊತ್ತಾಗುತ್ತೆ, ಯಾರು ಗೊತ್ತಾಗಂಗಿಲ್ಲ.
ಯಾರು ಇಸ್ಕೊಂಡಾರಲ್ಲ ಅವ್ರ ಹತ್ರ.
ಎಷ್ಟು ಕೊಟ್ಟಿದ್ದೀರಿ ರೊಕ್ಕ ನೀವು? ರೊಕ್ಕ ಎಷ್ಟು ಕೊಟ್ಟಿದ್ದೀರಿ
ಈಗ ಫ್ರೀ ಊಟಕ್ಕೆ ಸದ್ಯ.
ಸರ್? ಒಪ್ಕೋತೀನಿ. ಈಗ ಅವರು ಹೇಳ್ತಾ ಇದ್ದಾರೆ ದುಡ್ಡು ಇಸ್ಕೊಂಡಿದ್ದಾರೆ, ಕೇಳ್ರಿ ನೀವು. ನೂರು ರೂಪಾಯಿ ಇಸ್ಕೊಂಡಿದಾರ ಇಲ್ಲ ಕೇಳ್ರಿ ಮೊದಲು.
ಸರ್, ಇಲ್ಲ ಸರ್, ಅಮೌಂಟ್ ಇಸ್ಕೊಂಡಿಲ್ಲ ಸರ್.
ಮೊದಲು ನೀವು ಅಮೌಂಟ್ ಇಸ್ಕೊಂಡಿದಾರ ಇಲ್ಲ ಫಸ್ಟ್ ಅದನ್ನ ಕ್ಲಿಯರ್ ಮಾಡ್ಕೊಳ್ರಿ, ಆಮೇಲೆ ನೀವು ಅವ್ರಿಗೆ ಕೇಳ್ರಿ ನನ್ಗಂತ.
ಸರ್, ಅಮೌಂಟ್ ಇಸ್ಕೊಂಡಿಲ್ಲ ಸರ್. ಯಾರ ಹತ್ರ? ಸರ್, ಅವ್ರ ಹತ್ರ ಕೇಳಿ ಸರ್, ಅವ್ರ ಹತ್ರ ಕೇಳಿ, ಅಮೌಂಟ್ ಇಸ್ಕೊಂಡಿಲ್ಲ ಕೇಳಿ
ಒಬ್ಬನಿಂದ ಮಾಡೋದು.
ಸರ್.
ನೀವು ಎಷ್ಟು ಕೊಡ್ತೀರಿ ರೊಕ್ಕ ದಿನ?
ಡೈಲಿ ದುಡ್ಡು ಕೊಡ್ತಾರೆ ಅಂತ ಹೇಳಿ ಸರ್.
ರೊಕ್ಕ ಈಗ ಪುಕ್ಕಟೆ ಐತಿ.
ಹಾಂ, ನೀವು ಎಷ್ಟು ಕೊಡ್ತೀರಿ ರೊಕ್ಕ?
ಹಾಂ,
ದಿನ ಹತ್ತು ರೂಪಾಯಿ ಕೊಡ್ತೀರಿ?
ಹೌದು.
ಈಗ ಹತ್ತು ರೂಪಾಯಿ ಡೈಲಿ ಊಟಕ್ಕೆ ಹತ್ತು ಈಗ ಸರ್.
ಈಗಿಲ್ಲ, ಈಗಿಲ್ಲ.
ಹ್ಞೂ.
ಸರ್.
ನಾನು ಬಿಡಿ.
ಇಲ್ಲಿ.